ಮಹಾನ್ ಮಹಾನ್ ದೊಡ್ಡ ದೊಡ್ಡ ಇಂಜಿನಿಯರ್ಗಳು ಏನ್ ಮಾಡ್ಯಾರ, ಹರಿಯ ನೀರ ನದಿ ನದಿ ಹಳ್ಳ ಕೊಳ್ಳ ಇವೆಲ್ಲ ದೊಡ್ಡ ದೊಡ್ಡ ಮಳೆಗಾಲದಾಗ ತುಂಬಿ ಹರಿತಿರವಲ್ಲ ಅಂತ ಅಂಥ ನದಿಗಳಿಗೆ, ದೊಡ್ಡ ದೊಡ್ಡ ನದಿಗಳಿಗೆ ಡ್ಯಾಮ್ ಕಟ್ಟಿರ್ತಾರೆ. ಆದ್ರೆ ಕಟ್ಟಿದ್ದ ಅದನ್ನ ನಾವು ಲಾಭ ತೆಗೆದುಕೊಳ್ಬೇಕು. ಅಂಥದ್ದು ಕೆಲವೊಂದು ಅಧಿಕಾರಿಗಳು ಅದ್ರದ್ದು ಅದನ್ನ ದುಡ್ಡು ಕೊಟ್ಟು ಸರ್ಕಾರ ಅವ್ರನ್ನ ಇಟ್ಟಿರ್ತಾರೆ. ಈ ಅಧಿಕಾರಿಗಳು ಹಳೆ ಡ್ಯಾಮ್ ಯಾವ್ದು ಇದ tungabhadra dam, ಹಳೆ ಡ್ಯಾಮ್ ಅದು, ಅದನ್ನ ಎಲ್ಲ ನೀರಿಲ್ದಾಗ ಇದು ಏನಾಗೈತಿ ಇದೇನಿಲ್ಲ ಅಂತಂದು ನೋಡ್ಬೇಕು. ಯಾರು ನೋಡ್ಬೇಕು? ಅಧಿಕಾರಿಗಳು, ಅಲ್ಲಿರೋ ಸಿಬ್ಬಂದಿ ವರ್ಗ ಅದನ್ನೆಲ್ಲ ಆಲಿಸಿ ನೋಡಿ, ಓಹೋ ಇದು ಮಿಸ್ಟೇಕ್ ಐತಿ, ಇದನ್ನ ತೆಗೆದು ಹೊಸದ್ ಹಾಕ್ಬೇಕು ಅನ್ನೋದು ಆಗ ಮನಸ್ಸು ಮಾಡಿದ್ನಿ ಅಂದ್ರೆ ಆಗ ಮತ್ತೆ ಡ್ಯಾಮ್ ಅರ್ಧ ಡ್ಯಾಮ್ ತೆಗೆದು ಅರ್ಧ ಡ್ಯಾಮ್ ಕಟ್ಟಕ್ಕಾಕತ್ತ ಅಂತ ಮನಸ್ಸು ಮಾಡಿದ್ರ ಇಷ್ಟೆಲ್ಲಾ ರೈತರುಗಳು ಆಸೆ ಇಟ್ಕೊಂಡಿದ್ರು, ನಾವು ಇನ್ನೊಂದು ಇಪ್ಪತ್ತು ಫುಲ್ ಬೆಳೆ ಬೆಳಿತೇವೆ, ನಾವು ಆರಾಮ್ ಇರ್ತಾವಪ್ಪ, ನಮಗೇನು ತೊಂದರೆ ಇಲ್ಲಪ್ಪ ಅಂತ ಎಷ್ಟು ಖುಷಿ ಪಡ್ತಿದ್ರು. ಅಂಥದ್ದು ನಡಿ ಒಂದು ಯಾವ್ದ ಹತ್ತೊಂಬತ್ತನೇ ಗೇಟ್ ಅಂತ ಅದು ಕೆತ್ತು ಹಂಗಾತು ಹಿಂಗಾತು ಅಂತಂದು ಹೇಳಿ ಈಗ ಹಿಂಗ್ ಮಾತಾಡಿದ್ರ ಹೋದ ನೀರು ಹೊಳ್ಳಿ ಬರ್ತತೆ. ಆ ಹೋದ ನೀರು ಹೊಳ್ಳಿ ಬರಕಾಕತ್ತೇನು? ಹಂಗಾರ ಮುಂದ ರೈತರ ಗತಿ ಹೆಂಗಪ್ಪ? ಹಿಂಗ ಸರ್ಕಾರ ಮಾಡ್ಕೊಂತ ಈ ಅಧಿಕಾರಿಗಳಿಗೆ ಹಿಂಗ್ ಹಿಂಗ್ ಕೊಟ್ಕೊಂತ ಹೋದ್ರ, ಅವ್ರಿಗೆ ಹುಮ್ಮ ಹುಮ್ಮಸ್ ಕೊಟ್ಕೊಂತ ಹೋದ್ರ ಮುಂದೆ ರೈತರು ಇನ್ನು ಕೇರ ಬದುಕೋದು ಹೆಂಗ? ಬ್ಯಾಸ್ಯಾಗ ನೀರು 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 ಅಂತಾರೆ, ಕುಡಿಯಾಕ ಕುಡಿಯಾಕ ನೀರು ಇರೋದಿಲ್ಲ. ಆಗ ಯಾ ಮಹಾ ಯಾವ್ದೋ ಒಂದು ಹವಾಮಾನದ ಇಲಾಖೆಯವ್ರಿಗೆ ಈ ಸಲ ಭಾರಿ ಮಳೆ ಅಂತ ಹೇಳಿದ್ರು. ಆಮೇಲೆ ಇಲ್ಲಿ ಮೈಲಾರ ಲಿಂಗಪ್ಪದ ಕಾರ್ಣಿಕ ಅದು ಭಾರಿ ಮಳೆಗಾಲ ಅನ್ನೋ ಒಳ್ಳೇದಾಕತಿ ಅಂತ ಹೇಳಿದ್ರು. ಅಂತದೆಲ್ಲ ಗೊತ್ತಿದ್ದು ಇವರು ಸರ್ಕಾರ ಸರ್ಕಾರದ ಸಿಬ್ಬಂದಿಗಳು ನಿರ್ಲಕ್ಷ್ಯತನ ಮಾಡಿ ಈ ಓಟು ಪೂರ್ತಿ ಗೇಟ್ ಓಪನ್ ಮಾಡಿ ಅಷ್ಟು ನೀರು ಹೊರಗೆ ಹೊರಗೆ ಕಳ್ಸಿದ್ನಿ ಅಂದ್ರ ಎಷ್ಟು ಮನುಷ್ಯನಿಗೆ ನೋವು ಆಕತಿ, ಎಷ್ಟು ರೈತರು ಮನಸ್ಸು ಹಾಳು ಮಾಡ್ತೀರಿ ನೀವು. ನಾ ಹೇಳೋದೇನಂದ್ರ ಎಲ್ಲಾ ಡ್ಯಾಮ್ಗಳು ಚೆಕಪ್ ಮಾಡ್ಕೋಬೇಕು, ಯಾವ ಸರಿ ಅದಾವಿಲ್ಲ, ಯಾವ ಗೇಟ್ ಸರಿ ಇಲ್ಲ, ಯಾವ ಗೇಟ್ <clears throat> ಇನ್ ಮಾಡ್ಬೇಕು ಅನ್ನೋ ಬ್ಯಾಸಿಗೆ ಅದ್ ಮಾಡ್ಕೊಂಡು ಅದು ಸರಿಪಡಿಸ್ಕೋಬೇಕು. ಇನ್ ಮುಂದಾದ್ರೂ ಸರ್ಕಾರ ಎಚ್ಚೆತ್ತು ಇನ್ನ ಉಪಯೋಗ ಮಾಡ್ಬೇಕು. ಈಗ ನೋಡ್ರಿ ಅಂತಂದು ಇನ್ನು ಅದ್ ನೋಡ್ಬಿಟ್ರೆ ನಮ್ಮ ಎಲ್ಲ ಮನ್ಸಿಗೆ ನೋವು ಆಗ್ತೈತೆ ಅಂತ ಎಷ್ಟು ಕೂಡಿಟ್ಟು ನೀರು ಎಂತಿಂತ ಇಂಜಿನಿಯರ್ ಕಟ್ಟಿದ್ದು ಡ್ಯಾಮ್ಗಳವು. ಇವ್ರು ಇಂಥ ಅಧಿಕಾರಿಗಳು ಇವ್ರೇನ್ ಪುಕ್ಷಟ ಇದು ದುಡಿತಾರೆ, ರೊಕ್ಕ ಕೊಡ್ತಾರೆ ಸರ್ಕಾರದವ್ರು. ಯಾಕೆ ನೋಡ್ಬಾರ್ದಪ್ಪ? ಈ ಬ್ಯಾಸಿಗೆ ಖಾಲಿ ಇತ್ತು, ಇದು ಏನಾಗೈತೆ ಗೇಟ್, ಇದು ಏನಾಗೈತೆ ಗೇಟ್, ಇದು ಏನಾಗೈತೆ ಗೇಟ್, ಇಂಥವೆಲ್ಲ ನೋಡಕ್ಕಾಗಲ್ಲ. ನೋಡ್ಬೇಕ್ರಿ. ಯಾಕಂದ್ರೆ ನಮ್ಮ ದೇಶದ ಒಂದ ಸಂಪತ್ತನ್ನು ಹಾಳು ಮಾಡೋದು ಕಲಿಬೇಡ್ರಿ, ಒಳ್ಳೇದ್ ಮಾಡೋದು ಕಲೀರಿ. ಯಾಕಂದ್ರೆ ಈಗ ನೋಡು, ಈ ರೈತರಿಗೆ ಎಷ್ಟು ಗೋಳಿಗಿದೆ, ಒಂದ್ ವರ್ಷ ಕಲಿಬೇಕಾದ್ರೆ ಎಷ್ಟು ಚಿಂತೆ ಮಾಡ್ಬೇಕಾದ್ರೆ, ಮುಂದ್ ವರ್ಷ ಮಳೆಗಾಲ ಹಾಕವಲ್ಲ, ಯಾವನಿಗೆ ಗೊತ್ತು, ದೇವ್ರಿಗೆ ಗೊತ್ತದು. ಇನ್ನು ವರ್ಷ ಮಳೆ ಆಗ್ಲಿಲ್ಲ, ಡ್ಯಾಮ್ ತುಂಬಲಿಲ್ಲ, ಹೋದ ವರ್ಷ ಅಲ್ಪ ಸ್ವಲ್ಪ ಮಳೆ ಆತು, ಹಿಂಗ ಈ ವರ್ಷನ ಮುಂದ್ ವರ್ಷನ ಮಳೆ ಆಗಿಲ್ಲ ಅಂದ್ರ ಏನ್ ಮಾಡ್ಬೇಕು? ಹಂಗಾರ ನೀರ್ ಕುಡಿಯೋದು ಎಲ್ಲಿ ಕುಡಿಬೇಕು? ಹೊಲ ಹೊಲಕ್ಕೆ ಹೋಗ ಹೊಲಕ್ಕೆ ಇರ್ಲಿ ಬಿಡ್ರಿ, ಕುಡಿಯೋದು ಹೆಂಗ ಹಂಗಾರ? ಹಿಂಗ್ ಮಾಡ್ಕೊಂತ ಹೋದ್ರ ಅಧಿಕಾರಿಗಳು ಹೆಂಗ? ಮುಂದ ಸರ್ಕಾರದವರು ಇದು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಇದ್ರ ಬಗ್ಗೆ ಗಮನ ಹರಿಸಿ ಸರ್ಕಾರದವರು ಇನ್ನು ಅವ್ರು ಯಾರ್ಯಾರ ಅಧಿಕಾರಿಗಳು ಇಂಥ ಅಧಿಕಾರಿಗಳ ಅವರಿಗೆ ಯೋಗ್ಯ ಕ್ರಮ ಕೈಗೊಳ್ಬೇಕು. ಹಂಗಾದ್ರ ಮುಂದ ಈ ಡ್ಯಾಮು ಇಂಥವೆಲ್ಲ ಕೆರೆ ಕಟ್ಟೆಗಳು ಎಲ್ಲದ್ರ ಬಗ್ಗೆ ಕಾಳಜಿ ವಹಿಸಿದ್ರ ಮಾತ್ರ ಇದು ಆ, ಮುಂದ ನಮ್ಮ ಒಳ್ಳೇದಾಗ್ತತಿ. ಇಲ್ಲ ಅಂದ್ರೆ ಹಿಂಗ ಮಾಡ್ಕೊಂತ ಹೋದ್ರ ಮತ್ತೊಂದು ಈ ಡ್ಯಾಮ್ ಅಲ್ಲ ಮತ್ತೊಂದು ಡ್ಯಾಮ್ ಮತ್ತೊಂದು ಡ್ಯಾಮ್ ಅಲ್ಲ, ಈಗೆಲ್ಲ ಕಟ್ಟಿ ಹಳೆ ಹೋಗ್ಯಾವು. ಹಂಗ ಮಾಡಿದಂದ್ರೆ ಉಳಿಯ ಯಾವ ಡ್ಯಾಮ್ನು ಉಳಿಯೋದಿಲ್ಲ, ಯಾವ ಇವನು ಉಳಿಯೋದಿಲ್ಲ, ನಾಶ ಆಗೋಕತಿ. ಅದು ಒಂದ್ ಕಿತ್ತತಿ, ಅಷ್ಟು ಕಿತ್ರಿಂದ ಏನ್ ಮಾಡ್ತೀವಿ, ಏನ್ ಗತಿಪ ತಾಳಿದ್ದಾರ ಅಷ್ಟು ನಿರ್ವಂಶ ನಾವು. ಹಂಗ ಮಾಡೋದಕ್ಕಿಂತ ಸರ್ಕಾರ ಮುನ್ನೆಚ್ಚರಿಕೆ ಕ್ರಮ ವಹಿಸಿ ಅವ್ರಿಗೇನಾದ್ರು ನೀವು ದುಡ್ಡು ಸರ್ಕಾರದ ಇದು ನೌಕರಿಗಾರಿಗೆ ದುಡ್ಡು ಕೊಡ್ತೀರಿ, ಅವ್ರ ಬಗ್ಗೆ ಅದೇ ಕ್ರಮ ಕೈಗೊಳ್ಬೇಕು. ನೀವು ಇಂಥ ಕೆಲಸ ಮಾಡಲಿಲ್ಲ ಅಂದ್ರೆ ನಿಮ್ಮ ಬಗ್ಗೆ ನಾವು ಕ್ರಮ ಕೈಗೊಳ್ತೇವೆ ಅಂತ ಒಂದು ಬೆದರಿಕೆ ಹಾಕ್ಬೇಕು. ಇಲ್ಲದಿದ್ರೆ ನೌಕರಿಗಾರರು ಆರಾಮ ಎಷ್ಟೆಷ್ಟು ಲಕ್ಷ ತಗೊಂತಾರೋ ಏನೋ ಒಂದು ತಿಂಗಳಿಗೆ ಮಹಾಪುಣ್ಯಾತ್ಮರು ಹಾಳಾಗಿ ಹಾಳಾಗಿ ಹೋದ್ರ ಕೂಡ ರೈತರು ನಮಗೇನು ನಾವು ಆರಾಮ ಇರ್ತಾವಲ್ಲ ಅಂತ ಅನ್ನೋ ಲೆಕ್ಕದಾಗ ಅದಾರ. ಅದಕ್ಕೆ ದಯವಿಟ್ಟು ಇಂಥ ಏನು ಅಲ್ಲಿ ಕೆಲಸ ಮಾಡೋವ್ರ ಬಗ್ಗೆ, ಆ ನೌಕರಿಗಾರ ಬಗ್ಗೆ ಯೋಗ್ಯ ಕ್ರಮ ಕೈಗೊಳ್ಬೇಕು. ಯಾಕಂದು ಎಷ್ಟು ಹಾಳು ಅಲ್ಲಿ ತಳಗೀಗ ಹೊಲಗಳು ಹಾಳು, ಹೌದಾ? ಇನ್ನು ನೀರು ತುಂಬಿದಂಥ ಸಮುದ್ರಂಥ ನೀರು ಹಂಗ ಬೋರ್ ಗರಿತೈತಿ, ಎಲ್ಲರದು ಹೊಟ್ಟೆ ಉರಿತೈತಿ. ಅಂಥದ್ದು ಹಿಂಗೆ ಮಾಡ್ಕೊಂತ ಸರ್ಕಾರ ಮಾಡ್ಕೊಂತ ಹೋದ್ರ ಅಧಿಕಾರಿಗಳು ಏನಪ್ಪ ಮುಂಗಂಡ ನಿಮಗೆ ಮಾಡ್ಕೊಳಕ್ ಆಗಲ್ಲ. ಆರಾಮ ಅವನ ಎಷ್ಟಪ್ಪ ಒಂದು ಅರ್ಧ ಡ್ಯಾಮ್ ಕಟ್ಬೋದು ಹೋಗಿತ್ತು ಬ್ಯಾಸಿಯಾಗ, ಎಲ್ಲ ಖಾಲಿ ಆಗಿತ್ತು. ಅವಾಗ ನೋಡ್ಬೇಕು ಡ್ಯಾಮ್ ಏನೇನಾಗವ, ಏನೇನು ಮಿಸ್ಟೇಕ್ ಆಗೈತಿ, ಏನೇನಿಲ್ಲ, ಇದನ್ನೆಲ್ಲ ಹೆಂಗೆ ಮಾಡ್ಬೇಕು. ಈಗ ನಮ್ದ ಒಂದು ಹಳೆ ಮನೆ ಒಂದು ಐದು ಅದನ್ನ ತಗಡ್ ಹಾಕಿರ್ತೇವೆ ನಾವು, ನೋಡ್ಕೊಂತ ಇರ್ತೇವೆ, ಇದು ತಗಡು ಜಂಕ್ ತಿನ್ನಕತೈತಿ, ಇದು ಈ ಸಲ ತಗಡು ಬೇರೆ ಹೊಸ ತಗಡು ಹಾಕ್ಬೇಕು ಅನ್ನೋದು ತಲೆಯಾಗ ಬುದ್ಧಿ ಇರ್ಬೇಕು. ನೀವೆಲ್ಲ ದೊಡ್ಡ ದೊಡ್ಡ ಇಂಜಿನಿಯರ್ಗಳಪ್ಪ, ನಾವು ತಿಳಿದಾಗ ಗೊತ್ತಾಗ್ತೈತಿ, ನಿಮಗೆ ಗೊತ್ತಾಗಲ್ಲ ಅಲ್ಲಿ ನೌಕರಿ ಮಾಡೋರಿಗೆ. ಇಂಥದ್ದೆಲ್ಲ ಬಿಟ್ಟು ಇನ್ನು ಮುಂದಾದ್ರೂ ಒಳ್ಳೆ ದಾರಿ ಸರ್ಕಾರಿ ಸರ್ಕಾರಿಯಲ್ಲಿರುವ ಇಂಜಿನಿಯರ್ಗಳು <clears throat> ಕೆಲ ಕೆಲವೊಂದು tungabhadra ನದಿ ಹೊಸಪೇಟೆಯಲ್ಲಿ ಇದು ಡ್ಯಾಮ್ ಐತಲ್ಲ, ಆ ಡ್ಯಾಮಿನಲ್ಲಿ <clears throat> ಇರುವ ಎಲ್ಲ ಇಂಜಿನಿಯರ್ಗಳು ಅಥವಾ ಎಲ್ಲ ನೌಕರಿಗಳಾಯ್ತು ಒಳ್ಳೆ ಬುದ್ಧಿ ಕೊಡ್ಲಪ್ಪ ನಿಮಗೆ, ದೇವ್ರು ಒಳ್ಳೇದು ಮಾಡ್ಕೊಂತ ಹೋಗ್ರಿ, ಕೆಟ್ಟದ್ ಮಾಡಬೇಡ್ರಿ ಅಂತಂದು ಹೇಳಿ ನಾನು ಇಲ್ಲಿಗೆ ನಂದ ಸಂಭಾಷಣೆ ಮುಗಿಸ್ತೇನೆ.